ಅಯ್ಯೋ ದೇವ್ರೇ, ಎಲ್ಲಿಟ್ಬಿಟ್ನಪ್ಪ ನಾನು ಈ ಸರನ? ನಾನು ಹಾಳು ಮನೆಯೊಳು ಸುಮ್ಮನೆ ಇದ್ದಿದ್ರು ಆಗೋದು. ನಮ್ಮ ಅತ್ತೆ ಸರ ಬೈಸ್ಕೊಂಡು ಬೇರೆ ಹಾಕೋಬಿಟ್ಟೆ. ಇವಾಗ ಎಲ್ಲಿ ಮಡಗಿದ್ದೀನಿ ಅನ್ನೋದೇ ಗೊತ್ತಾಯ್ತಾ ಇಲ್ವಲ್ಲಪ್ಪ. ಅಯ್ಯೋ ದೇವ್ರೆ, ಎಲ್ಲರೂ ಬೀಳ್ಸ್ ಗೀಳ್ಸ್ಕೊಂಬಿಟ್ನ? ಏನು ಮಾಡಿದ್ನೋ ನಾನು, ನನಗೆ ಗೊತ್ತಾಯ್ತಾ ಇಲ್ವಲ್ಲಪ್ಪ. ಎಲ್ಲಿ ಹುಡ್ಕಿದ್ರು ಬೇರೆ ಸಿಗ್ತಾ ಇಲ್ಲ. ನಮ್ಮ ಅತ್ತೆ ದೇವಸ್ಥಾನದಿಂದ ಬಂದ್ಮೇಲೆ ಕೇಳಿದ್ರೆ ಏನು ಹೇಳೋಣ ನಾನು? ಅಯ್ಯೋ ದೇವ್ರೇ, ಕಾಪಾಡಪ್ಪ. ಇನ್ನು ನಮ್ಮ ಮನೆಯವನು ಗೊತ್ತಾದ್ರೆ ಸುಮ್ಮನಾದನ? ಅವನಂತೂ ನನ್ನ ಸಾಯಿಸೇ ಬಿಡ್ತಾನ ಅಷ್ಟೇ. ಅಯ್ಯಪ್ಪ ದೇವ್ರೇ, ಸಿಗ್ಲಿ ಕಣಪ್ಪ ಸರ. ಇದ್ಯಾಕ್ಲೆ ಲಕ್ಷ್ಮಿ ಹೆಂಗೆ ನಿಂತಿದಿ? ಹೋಗು, ದೇವಸ್ಥಾನದಿಂದ ತಂದಿರೋ ಪ್ರಸಾದ ಅಲ್ಲಿ ಟೇಬಲ್ ಮೇಲೆ ಮಡಗಿವಿ, ನೀವು ಹೋಗಿ ತಿನ್ನೋಗು. ಮಕನ ಯಾಕೋ ಹಿಂಗೆ ಮಾಡ್ಕೊಂಡು ನಿಂತಿದೀಯಲ್ಲ, ಏನಾಯ್ತ್ಲೆ? ಯಾಕೆ ಹಿಂಗೆ ಮಕ ಹಿಂಗೆ ಮಾಡ್ಕೊಂಡು ನಿಂತಿದಿ? ಅತ್ತೆ, ನಾನೊಂದು ವಿಷಯ ಹೇಳ್ತೀನಿ, ನೀವೇನು ಕೋಪ ಮಾಡ್ಕೋಬೇಡಿ. ಅದೇನು ಹೇಳಲೆ? ಕೋಪ ಮಾಡ್ಕೋಬೇಕೋ ಬೇಡವಾ ನಾನು ಆಮೇಲೆ ಯೋಚಿಸ್ತೀನಿ. ನೀನು ಇವಾಗ ಅದೇನು ಹೇಳು ಮೊದಲು. ಅತ್ತೆ, ಅದು ಏನ್ಲೆ ಅದು ಇದು ಏನು ಹೇಳಲೆ? ಅತ್ತೆ, ಅದು ನಿಮ್ಮ ಸರವ ಎಲ್ಲೋ ಮಡಗ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ ಕಣ್ರತ್ತೆ. ಎಲ್ಲೋ ಮಡಗ್ಬಿಟ್ಟಿದ್ದೀನಿ, ಎಲ್ಲೋ ಮಡಗ್ಬಿಟ್ಟಿದ್ದೀನಿ ಅಂದರೆ ಎಲ್ಲಿಗ್ಲೇ ಮಡಗ್ದೆ? ಜ್ಞಾನ ಇಲ್ವ ನಿನ್ಗೆ ಎಲ್ಲಿ ಮಡಗಿದ್ದೀನಿ ಏನು ಅಂತ? ನಂಗೆ ಗೊತ್ತಿಲ್ಲ ಕಣವ, ನಂಗೆ ಬೇಕು ಈಗ ಹುಡುಕೊಡು. ಅದೇನು ಮಾಡ್ತೇವೆ ನಾನು ಕಾಣೆ. ನಿನ್ನವೆಲ್ಲನೂ ಭದ್ರಾಗಿ ಮಡಿಕೊಬಿಡು. ನಾನು ಪಾಪ ಹಬ್ಬ ಅಲ್ವಾ ಅಂತ ಹಾಕೊಳ್ಳಿ ಅಂತ ಕೇಳೋದಲ್ಲ ಅಂತ ಕೊಟ್ಟರೆ ಎಲ್ಲೋ ಮಡಗ್ಬಿಟ್ಟು ಮಡಗಿದ್ದು ಗೊತ್ತಿಲ್ಲ ಅಂತ ಇದೆಯಾ? ಅದೇನು ಮಾಡ್ತೇವೋ ಗೊತ್ತಿಲ್ಲ. ಇನ್ನೊಂದು ಗಂಟೆ ಒಳಗಡೆ ನನಗೆ ಸರ ಬೇಕು, ಇಲ್ಲಾಂದ್ರೆ ನೀನು ಮಾಡ್ತೀನಿ ನೋಡಿ ಇವಾಗ. ಅತ್ತೆ, ನಿಜವಾಗ್ಲೂ ಕಣತ್ತೆ, ನಂಗೆ ಗೊತ್ತಿಲ್ಲ. ನನಗೆಲ್ಲೋ ಮಡಗ್ಬಿಟ್ಟಿದ್ದೀನಿ, ಮರ್ತ್ಕೊಬಿಟ್ಟಿದ್ದೀನಿ ಎಲ್ಲಿ ಮಡಗಿದ್ದೀನಿ ಅಂತ. ಇಡೀ ಮನೆ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾಯಿಲ್ಲ ಕಣ್ರತ್ತೆ. ನೀವೊಂದು ಕೈ ಯಾಕತ್ತೆ, ಒಂದ್ಸತಿ ಇನ್ನೊಂದ್ಸತಿ ಹುಡ್ಕನ ಬಾರತ್ತೆ. ನಾನು ಹುಡುಕಿಡ್ಕೋದಿಲ್ಲ ಇವಾಗ, ನಿನಗೆ ಕುಟ್ಬಿಟ್ಟು ಹುಡ್ಕ ಕುತ್ಕೋತೀನಿ ತಡಿ ನಾನು. ನಂದು ಏನು ಮಾಡ್ತೇವೆ ಗೊತ್ತಿಲ್ಲ, ಇವತ್ತು ರಾತ್ರಿ ಅಷ್ಟರಲ್ಲಿ ನಂಗೆ ಸರ ಬೇಕು ಅಷ್ಟೇ ಅನ್ನೊಂದು. ಸರಿ ಕಣತ್ತೆ, ಆಯಿತು, ಹುಡುಕೊಡ್ತೀನಿ ಬುಡಿ. ಹುಡುಕ್ ಕೊಡ್ತೀನಿ ಬುಡಿ ಅನ್ನೋದಲ್ಲ, ಹುಡುಕ್ ಕೊಡ್ನೇಬೇಕು ನೀನು ಇವತ್ತು ರಾತ್ರಿ ಅಷ್ಟರಲ್ಲಿ. ಸರಿ ಕಣತ್ತೆ, ಆಯಿತು. ನಾನು ಹೋಗಿ ಹೋಗಿ ಮೋಚಿ ಕೊಟ್ನಲ್ಲ ನನ್ನ ಸರವ. ಜ್ಞಾನ ಇಲ್ವೇನೋ ಇವಳಿಗೆ? ಎಲ್ಲೋ ಮಡಗ್ಬಿಟ್ಟವಳಂತೆ, ಮರ್ತ್ಕೊಬಿಟ್ಟವಳಂತೆ. ಅದೆಲ್ಲೋದತ್ತೋ ಕಾಣೆ ಬುದ್ಧಿ ಎಲ್ಲವ ತಿಂತಾಳೆ.
ಅದ್ಯಾಕ್ಲೆ ಅವ್ವ ಹಂಗೆ ಬೈಕೊಂಡು ಬೈಕೊಂಡು ಹೋಯ್ತಾ ಇದ್ದಳು? ಏನು ಮಾಡಿದೆ, ಏನಂದೆ ನೀನು? ಅವಳಾಡೋದ್ಕು ನೀನು ಆಡೋದ್ಕು ಸರಿಯಾಗದೆ ಜೋಡಿ ಕಂತೆಕ್ ಬೊಂತೆ ಅನ್ನಂಗೆ. ಏನ್ಲೆ ಮಾಡಿದೆ ನೀನು? ಏನಂದ್ಲೆ ಅವಳು ಅವಂಗೆ ನೀನು?
ರೀ, ಅದು
ಅದು ಅದು ಅದು ಏನಾಯ್ತು ಬೊಗ್ಲಲೆ?
ರೀ, ಅದು ನೆನ್ನೆ ಹಬ್ಬಕ್ಕೆ ಅಂತ ಅತ್ತೆ ಅವ್ರು ಹಾಕೊಂಡಿದ್ದು ಸರ ಕೊಟ್ಟಿತ್ತ ನನಗೆ ಹಾಕೋ ಅಂತ. ಅದು ಎಲ್ಲೋ ಮಡಗ್ಬಿಟ್ಟಿದ್ದೀನಿ ಕಣ್ರಿ, ಸಿಗ್ತಾನೆ ಇಲ್ಲ. ಒಗ್ಗಾಗ್ಲಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ. ಚೂರು ಬನ್ರಿ ಹುಡ್ಕನ ಇನ್ನೊಂದ್ಸತಿ ಎಲ್ಲ ಕಡೆನೂ.
ಏ, ಅದೆಲ್ಲೋದತ್ತು? ಒಳಗಡೆ ಮನೆ ಒಳಗಡೆನೆ ಇಟ್ಟಿದ್ರೆ ಅದಕ್ಕೇನು ರೆಕ್ಕೆ ಪುಕ್ಕ ಬಂದು ಹಾರ್ಕೊಂಡು ಹೋಗಿದ್ದ? ಬಾ, ಸರಿಯಾಗಿ ಹುಡುಕು. ದೆಲ್ ಮಡ್ಗಿದ್ಯಾ? ಇನ್ನೊಂದ್ಸತಿ ಸರಿಯಾಗಿ ಒಂದು ಕಡೆಯಿಂದ ಹುಡುಕ್ಲೆ, ಸಿಗ್ತದ್ಕಂತೆ.
ಅಯ್ಯೋ, ಮನೆಯೆಲ್ಲನೂ ಜಾಲಾಡಿದ್ದೀನಿ ಕಣ್ರಿ ಆವಾಗ್ಲಿಂದ, ಮಧ್ಯಾಹ್ನದಿಂದ ಸಿಗ್ತಾ ಇಲ್ಲ. ನೀವು ಒಂದ್ಸತಿ ಹುಡುಕ್ರಿ.
ನಾನು ಒಂದ್ಸತಿ ಮನೆಯೆಲ್ಲ ಹುಡುಕ್ತೀನಿ, ಸಿಗ್ತಾ ಹೋಗಬೇಕು. ಆಗಿರೋದು ನಿನಗೆ ಮಾರಿ ಹಬ್ಬ.
ರೀ, ನಿಮ್ಮ ದಮ್ಮ ಹಂಗೆ ಅನ್ಬೇಡಿ ಕಣ್ರಿ, ನಾನು ಎಲ್ಲೂ ಮಡಗಿಲ್ಲ, ಮನೆ ಒಳಗೆ ಅದೇ. ಅಂದರೆ ಎಲ್ಲದೆ ಅಂತ ಗೊತ್ತಾಯ್ತಾ ಇಲ್ಲ ನನಗೆ.
ಸರಿ ಬಾ, ಹುಡ್ಕೋದಾಯಿತು. ಅದು ಸಿಗದೇ ಇದ್ದಾಗಲ್ವಾ ನಿಂಗೆ ಮಾಡೋದು. ಬಾ ಬಾ, ಆಯಿತು, ಹುಡ್ಕು ಇವಾಗ.
ಮುಂದುವರೆಯುವುದು. ನಮ್ಮ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.